ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಆರೋಗ್ಯ ವಿಷಯದಲ್ಲಿ ನೀವೆಲ್ಲ ಎದ್ದು ಮಾತಾಡ್ಬೇಕು. ಮತ್ತು ಅದ್ರ ಜೊತೆಗೆ ನೀವೆಲ್ಲ from Eklavya schools, central government school, you are the cream of the cream. ನೀವು ಹಾಲಲ್ಲ, ಹಾಲಲ್ಲಿ ಕೆರೆ ಥರ ನೀವು. You are all cream of the cream. So ನಿಮ್ಗೆ ಇದೆಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನೀವು ಗ್ರಾಮಾಂತರ ಪ್ರದೇಶಕ್ಕೆ ಹೊರಗಡೆ ಹೋದಾಗ ನಿಮ್ಮ ಸಂಬಂಧಿಕರಿಗೆ, ಬೇರೆಯವ್ರಿಗೆ ಹೇಳಬೇಕು. ಬಟ್ ಈ ಒಂದು ಕಾರ್ಯಕ್ರಮ ನಾವು ಕೇವಲ ಇದರಲ್ಲಿ ಮಾಡ್ತಾ ಇಲ್ಲ, ಪ್ರೀಮಿಯರ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಮಾಡ್ತಾ ಇಲ್ಲ, ಎಲ್ಲ ಹೈಸ್ಕೂಲ್ಸ್, ಎಲ್ಲ ಗೌರ್ಮೆಂಟ್ ಹೈಯರ್ ಪ್ರೈಮರಿ ಸ್ಕೂಲ್ಸ್ ಅಲ್ಲೂ ಕೂಡ ಮಾಡ್ತಾ ಇದ್ವಿ. ಹೋದ ವರ್ಷ ನಾವು ಓನ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ರಿಲೇಟೆಡ್ ಮಾತಾಡ್ತೀವಿ, ಬಟ್ ಈ ಟೈಮ್ ಸೋಷಿಯಲ್ ಅವೇರ್ನೆಸ್ ಕೂಡ ಮಾಡಬೇಕು. ವುಮೆನ್ ಅಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ ಕೂಡ ಕರೀಬೇಕು. ಈಗ ಆಲ್ರೆಡಿ ಜಿಲ್ಲಾ ಮಟ್ಟದ ಅಧಿಕಾರಿಗಳಾದ ವಿಜಯ್ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಎಷ್ಟು ಚೆನ್ನಾಗಿ ಹೇಳಿದ್ರು. ಈಗ ನೆಲ್ಸನ್ ಮಂಡೇಲ ಹೇಳ್ತಾರೆ, "If you want to change the world, educate women" ಅಂತ. ಈಗ ಒಬ್ಬ ಮಹಿಳೆಗೆ ಎಜುಕೇಶನ್ ಕೊಟ್ರೆ, ಈಗ ಒಬ್ಬ ಗಂಡಸರಿಗೆ ಎಜುಕೇಶನ್ ಕೊಟ್ರೆ ಅವ್ರು ಕೇವಲ ಅವನು ತಮ್ಮ ಹತ್ತಿರದ ಸಂಬಂಧಿಕರನ್ನು ನೋಡ್ಕೋತಾನೆ. ನೆಕ್ಸ್ಟ್ ಜನರೇಷನ್ ಚೆನ್ನಾಗಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಮಹಿಳೆಗೆ ನಾವು ಎಜುಕೇಶನ್ ಕೊಟ್ರೆ ಜನರೇಷನ್ಸ್, ಪೀಳಿಗೆ ಪೀಳಿಗೆ ಅದು ಇಂಪ್ರೂವ್ ಆಗ್ತಾ ಇರುತ್ತೆ. ಒಬ್ಬ ಮಹಿಳೆಗೆ ಎಜುಕೇಶನ್ ಕೊಟ್ರೆ ಅವಳು ಶೀಲ್ ಎನ್ಶೂರ್ that ಅವ್ರ ಮಕ್ಕಳು ಎಜುಕೇಟ್ ಆಗ್ತಾರೆ, ಅವರು ಮತ್ತೆ ತಮ್ಮ ಅವ್ರ ಮಕ್ಕಳು ಎಜುಕೇಟೆಡ್ ಆಗ್ತಾರೆ. ಆ ಮಹಿಳೆ ಒಳ್ಳೆ ಸಂಸ್ಕಾರ ಕೊಡ್ತಾರೆ, ಒಳ್ಳೆ ಜ್ಞಾನ ಕೊಡ್ತಾರೆ. ಸೊ ಈ ಆದ ಕಾರಣದಿಂದ ಮಹಿಳೆಯರ ಎಜುಕೇಶನ್ ತುಂಬಾ ಮುಖ್ಯವಾದ. ಸುಮಾರು time because of historical reasons ಕೆಲವು ತಪ್ಪುಗಳಾಗ್ತಾ ಇದೆ. ಈಗ ಬಾಲ್ಯ ವಿವಾಹ ಆಗಿರ್ಬೋದು, ಇಮ್ಮಾರಲ್ ಟ್ರಾಫಿಕಿಂಗ್ ಆಗಿರ್ಬೋದು, ಅರ್ಲಿ ಚೈಲ್ಡ್ಹುಡ್ ಪ್ರೆಗ್ನೆನ್ಸಿ ಆಗಿರ್ಬೋದು. ಈ ಎಲ್ಲ ಇಶ್ಯೂಸ್ ನಾವು ಈ ಟೈಮಲ್ಲೇ ಯಾವಾಗ ಯಂಗ್ ಕ್ಯಾಚ್ ದೆಮ್ ಯಂಗ್ ಅಂತಾರೆ, ಸಣ್ಣವರಿದ್ದಾಗಲೇ ಇದನ್ನ ಐಡೆಂಟಿಫೈ ಮಾಡಿ if you are able to stop it, it will help time to time. ನಮಗೆ ನಿನ್ನೆನೂ ಮಾನ್ಯ ಜಿಲ್ಲಾಧಿಕಾರಿಗಳವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದಾಗ ಅರ್ಲಿ ಚೈಲ್ಡ್ಹುಡ್ ಪ್ರೆಗ್ನೆನ್ಸಿ ಬಗ್ಗೆ ಮಾತಾಡ್ತಾರೆ. ಸಣ್ಣ ವಯಸ್ಸಲ್ಲಿ ಪ್ರೆಗ್ನೆಂಟ್ ಆಗ್ಬಿಡ್ತಾರೆ. ಈಗ ಥಿಂಕ್ ವಿಜಯ್ ಅವರು ಕರೆಕ್ಟ್ ಆಗಿ ಹೇಳಿದ್ರು. ಸೊ ಅದಕ್ಕೆ ಸ್ಟಾಪ್ ಹೇಗೆ ಮಾಡೋದು ಅಂದ್ರೆ ಸ್ಕೂಲ್ಸ್ ಅಲ್ಲೇ ಹಿಡ್ಕೊಂಡು ಸ್ಕೂಲ್ಸ್ ಅಲ್ಲಿ ಹೇಳ್ಬೇಕು. ಇದು ಎರಡನೇದು ಸಾಮಾಜಿಕ. ಮೂರನೇದು ತುಂಬಾ ಅದು ಮೂಢನಂಬಿಕೆಗಳೆಲ್ಲ ಇದೆ. ಈಗ ಲೆಪ್ರಸಿಗೆ ಏನಂತಾರೆ ಕನ್ನಡದಲ್ಲಿ? ಕುಷ್ಠರೋಗ. ಕುಷ್ಠರೋಗ ಹರಡುತ್ತಾ ಕೈ ಮುಟ್ರೆ? ಹಾ, ಹರಡುತ್ತಾ? ಹರಡುತ್ತೆ. ಹಾ, ನೋಡಿ, ನಿಮ್ಗೆ ಗೊತ್ತಿಲ್ಲ. ಏಯ್ ನೋಡಿ, ನಿಮ್ಗೆ it does not spread. ಕುಷ್ಠರೋಗ ಕೈ ಇದ್ ಮಾಡಿದ್ರೆ, it shake hand, spread ಆಗಲ್ಲ. ಒಂದು ಕ್ಷಯ ರೋಗ ಅಂದ್ರೆ ಏನಂತಾರೆ? What is ಕ್ಷಯ ರೋಗ? TB. TB ಒಂದೊಂದು ಗ್ರಾಮೀಣ ಪ್ರದೇಶದಲ್ಲಿ ಟಿಬಿಗೂ ತುಂಬಾ ಒಂದು ಕೆಟ್ಟ ಒಂದು ದೃಷ್ಟಿಕೋನದಿಂದ ನೋಡ್ತಾರೆ ಟಿಬಿ ಅನ್ನು. ಕೇಳಿದಿರಾ ಟಿಬಿ ಅಂತ ಕೇಳಿದಿರಾ? ಬಟ್ ಟಿಬಿ ಯಾಕಾದ್ರು ಬಂದ್ರೆ ಆ ಕಾಯಿಲೆಗೆ ಇದು ಪರಿಹಾರ ಇದೇನಾ ಇಲ್ವಾ? ಇದೇನಾ? ಏನಿದೆ ಪರಿಹಾರ?
ಹಾ, ಡಾಟ್ಸ್, RNTCP ಎಲ್ಲ you can ನೋಡ್ಬೋದು. ಸೊ ಇದಕ್ಕೂ ಒಂದು ಪರಿಹಾರ ಇದೆ. ಸೊ ಯಾರಿಗೋ ನಿಮ್ಮ ಹಳ್ಳಿಗಳಲ್ಲಿ ಯಾರಿಗಾದ್ರೂ ಕುಷ್ಠರೋಗ ಇದ್ದವ್ರಿಗೆ ಬಂದ್ರೆ ಅವ್ರಿಗೆ ದೂರ ಮಾಡೋದು, ಅಥವಾ ಯಾರಿಗಾದ್ರೂ ಕ್ಷಯರೋಗ TB ಏನಾದ್ರು ಇದ್ರೆ ಅವ್ರಿಗೆ ಏನದು ಇವರು ಆಯ್ತಪ್ಪ ಇವ್ರಿಗೆ ಯಾವ್ದು ಮೆಡಿಸಿನ್ ಇಲ್ಲ ಅಂತ ಜನ ತಿಳ್ಕೊಂಡ್ಬಿಟ್ಟು ಅವ್ರನ್ನ ಸ್ವಲ್ಪ ಸೈಡ್ ತಬ್ಬಿಡ್ತಾರೆ. ಆ ಥರ ಆಗ್ಬಾರ್ದು. ಸೊ ನೀವೆಲ್ಲರೂ ನಿಮ್ಮ ಕುಟುಂಬ ಆಗಿರ್ಲಿ ಅಥವಾ ಕುಟುಂಬ ಬೇರೆಯವ್ರಿಗೂ ತುಂಬ ಚೆನ್ನಾಗಿ ಶಿಕ್ಷಣ ನೀಡಬೇಕು. ಇಷ್ಟು ಒಳ್ಳೆ ಸ್ಕೂಲ್, ನಾನಂತೂ ಇಂಥ ಸ್ಕೂಲಲ್ಲಿ ಓದಿಲ್ಲಪ್ಪ, ಮತ್ತೆ I'm sure majority of us ಇಂಥ ಆಫೀಸರ್ಸ್ ಯಾರಿದ್ದಾರೆ ಇಂಥ ಒಳ್ಳೆ ಸ್ಕೂಲಲ್ಲಿ ಓದಿಲ್ಲ. ಸೊ ನಿಮ್ಗೆ ಎಕ್ಸ್ಟ್ರಾ ಜವಾಬ್ದಾರಿ ಇದೆ. ಸೊ ಎಕ್ಸ್ಟ್ರಾ ಇದೆಲ್ಲ ಅರ್ಥ ಮಾಡಿಕೊಂಡು ಚೆನ್ನಾಗಿ ನೀವು ಅರ್ಥ ಮಾಡಿಕೊಂಡು ನಿಮ್ಮ ಮಿತ್ರರಾಗಿರ್ಲಿ, ಊರಿಗೆ ಹೋದಾಗ ನಿಮ್ಮ ಫ್ರೆಂಡ್ಸ್ ಆಗಿರ್ಲಿ, ರಿಲೇಟಿವ್ಸು, ಫ್ಯಾಮಿಲಿ ಆಗಿರ್ಲಿ, ಅವ್ರೆಲ್ಲ ತಿಳಿಸಿ ಹೇಳಬೇಕು. ಹೇಳ್ತೀರಾ? ಈಗ ಸಾಹೇಬ್ರು ಒಂದು ನಂಬರ್ ಹೇಳಿದ್ರು. ಈಗ ಬಾಲ್ಯ ವಿವಾಹ ತಡೆಗಟ್ಟುವಿಕೆ ಆಗಿರ್ಲಿ ಅಥವಾ ಹೆಣ್ಮಕ್ಳು ಯಾರಾದ್ರೂ ತುಂಬಾ ದಿನದಿಂದ ಕಾಣೆ ಆಗಿದ್ರೆ ಅವ್ರಿಗೆ ಫೋನ್ ಮಾಡಿ, ಈ ನಂಬರ್ ಫೋನ್ ಮಾಡಿದ್ರೆ ಅವ್ರು ಆಕ್ಷನ್ ತಗೋತಾರೆ ಅಂತ. ಈಗ ಸಾಮಾನ್ಯವಾಗಿ ಟೀಚರ್ ಕೇಳ್ತಾರೆ ಕ್ಲಾಸಲ್ಲಿ, ಏನದು ಯಾರು ತಪ್ಪು ಮಾಡಿದ್ರು ಅಂತ. ಯಾರು ಎದ್ದು ನಿಂತು ಹೇಳಿದ್ರೆ ಹೊರಗಡೆ ಹೋಗ್ಬಿಟ್ಟು ನೀನ್ ಯಾಕೆ ನನ್ನ ಹೆಸರು ಹೇಳಿದೆ ಅಂತ ಸಿಟ್ಟು ಬರುತ್ತೆ. ಇಲ್ಲಿ ಗೊತ್ತಾಗುತ್ತೆ ಯಾರು ಕಂಪ್ಲೇಂಟ್ ಮಾಡಿದ್ದಾರೆ ಅಂತ? ಹಾ, ಯಾರು ಗೊತ್ತಾಗಲ್ಲ. ಸೊ ಯಾರು ಹೆದರಬಾರ್ದು. ಯಾವ್ದಾದ್ರು ನಿಮ್ಮ ಊರಲ್ಲಿ ಈ ತರ ಪ್ರಕರಣಗಳಂದ್ರೆ ಬಂದ್ರೆ ಫೋನ್ ಮಾಡಿ ಹೇಳಿ. ಫೋನ್ ನಂಬರ್ ಏನದು ಹೇಳಿದವರು? ವೆರಿ ಗುಡ್, ವೆರಿ ಗುಡ್, ಚೆನ್ನಾಗಿ ಅರ್ಥ ಮಾಡ್ಕೊಂತ ಅನ್ಕೊಂಡಿದೀನಿ. ಸೊ ಹೋಪ್ಫುಲಿ ಈ ಒಂದು ಕಾರ್ಯಕ್ರಮ ಕೇವಲ ನಮ್ಮ ಏಕಲವ್ಯ ಮಾದರಿ ಶಾಲೆ ಅಲ್ಲ, ಬೇರೆ ಕಡೆನೂ ಇಷ್ಟೇ ಸಕ್ಸಸ್ಫುಲ್ ಆಗಿ ಆಗಲಿ. ತುಂಬಾ ಕಷ್ಟಪಟ್ಟಿದ್ದಾರೆ. ಇಷ್ಟು ಮಕ್ಕಳಿಗೆ ಇದು coordination you will not understand, but ಇಲ್ಲ ಅಧಿಕಾರಿಗಳು ತುಂಬಾ ಕಷ್ಟಪಟ್ಟಿದ್ದಾರೆ. So I like to congratulate everyone who is here. ತುಂಬಾ ಎಫರ್ಟ್ಸ್ ಹಾಕಿ ಇದನ್ನ ಮಾಡಿದ್ದಾರೆ. So I hope this will, ಇದು ಮುಂದಿನ ಪೀಳಿಗೆಗೆ ಸ್ವಲ್ಪ ಸದೃಢ ಮಾಡುತ್ತೆ, ಮತ್ತೆ ನಮ್ಮ ಸರ್ಕಾರಿ ಏನೇನು ಕಾರ್ಯಕ್ರಮಗಳಿದೆ ಅದ್ರ ಬಗ್ಗೆ ಅರಿವು ಕೂಡ ಉಂಟು ಮಾಡುತ್ತೆ ಅಂತ ಹೇಳಿ.
ಎಲ್ಲರಿಗೆ ತಿಳಿದಂಗ ಕೆಲವು ಆ್ಯಕ್ಟ್ಸನ್ನು ಅಥವಾ ಕೆಲವು ಕಾರ್ಯಕ್ರಮಗಳನ್ನು ಮಕ್ಕಳಲ್ಲಿ ಮಾತ್ರ ಉತ್ತೇಜನ ತಂದರೆ ಖಂಡಿತ ನಾವು ಆ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡ್ಬೋದು ಅನ್ನೋ ಅಂತ ಉದ್ದೇಶದಿಂದ ಸರ್ಕಾರ ಕೆಲವು ಕಾರ್ಯಕ್ರಮಗಳನ್ನು ಮಕ್ಕಳಲ್ಲಿ ಮನಬಿಚ್ಚಿ ಮಾತಾಡಿರುವಾಗ ಮಾತ್ರ ಅವರಿಗೆ ಅರ್ಥ ಆಗುತ್ತೆ. ಅದರಿಂದ ಅವರಿಗೆ ಒಳ್ಳೆಯದಾಗುವಂಥ ವಿಷಯಗಳನ್ನು ನಾವು ಎಲ್ಲ ಶಾಲೆಗಳಲ್ಲಿ IEC ಮೂಲಕ ಅಥವಾ ನಾವು ತಮಗೆ ತಿಳುವಳಿಕೆ ಈಗೇನು ನಾವು ವಿಡಿಯೋಸ್ ಮಾಡಿದ್ವಿ, ನಿಯರ್ಲಿ ಒಂದು 17-18 ವಿಡಿಯೋಸ್ ಮಾಡಿದ್ದೀವಿ. ಅದು ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಬೋದು. Then POCSO act ಅಂತ ಹೇಳ್ತೀವಿ, ಬಾಲ ವಿವಾಹಗಳಂತ ಹೇಳ್ತೀವಿ, ಅಥವಾ ಡೆಂಗು ಅಂತ, ಅಥವಾ ವಾಂತಿ ಭೇದಿ ಪ್ರಕರಣಗಳು ಅಂತ ಹೇಳ್ತೀವಿ, ಮಲೇರಿಯಾ ಅಂತ ಹೇಳ್ತೀವಿ. ಇವೆಲ್ಲ ಮನೆಗಳಲ್ಲಿರುವಂಥ ಸ್ವಚ್ಛತೆ ಬಗ್ಗೆ ಅಥವಾ ತಾವು ಕಾಲೇಜಲ್ಲಿರುವಾಗ ತಮ್ಮ ಹಾಸ್ಟೆಲ್ ಆಗಿರ್ಬೋದು ಅಥವಾ ಕಾಲೇಜಲ್ಲಿರುವಂಥ ವಾತಾವರಣದಲ್ಲಿ ಆಗಿರ್ಬೋದು, ಸ್ವಚ್ಛತೆ ಇಲ್ಲ ಅಂದರೆ ಬರುವಂಥ ಕಾಯಿಲೆಗಳ ಬಗ್ಗೆಯೂ ಸಹ ಮಾಹಿತಿ ನೀಡಲು ನಾವು ಇವಾಗ 17 ವಿಡಿಯೋಗಳನ್ನು ನಾವು ಮಾಡಿದ್ದೀವಿ. ಅದರಲ್ಲಿ ಅದ್ರ ಜೊತೆಯಲ್ಲಿ ತಮ್ಮಲ್ಲಿ ಮಕ್ಕಳಲ್ಲಿರುವಂಥ ಸಣ್ಣ ಪುಟ್ಟ ಸಂಶಯಗಳನ್ನು ಅಂದರೆ ತಾವು ಕೆಲವು ಇದರಲ್ಲಿ 8ರಿಂದ 10ನೇ ತರಗತಿಗೆ ಹೋಗ್ತಾ ಇದ್ದಾರೆ ಅಂದರೆ ಮಕ್ಕಳಲ್ಲಿ ಕೆಲವು ಡೌಟ್ಸ್ ಇರುತ್ತೆ, ಯಾಕೆ ಹಿಂಗಾಗುತ್ತೆ ಅಂತ. ಅದನ್ನು ನಾವು ನಮ್ಮ ಟೀಚರ್ಸ್ ಜೊತೆ ಆಗಲಿ ಅಥವಾ ಬಂದಿರುವಂಥ ಮಾಹಿತಿ ಇಳಿರುವಂಥ ವೈದ್ಯಾಧಿಕಾರಿಗಳ ಜೊತೆ ಆಗಲಿ ಅಥವಾ ವರ್ಕರ್ಸ್ ಏನು ನಮ್ಮಲ್ಲಿ ಬರ್ತಾರಲ್ಲ, ಆಶಾ ವರ್ಕರ್ ಆಗಿರ್ಬೋದು ಅಥವಾ PSC ಅವ್ರ ಜೊತೆಯಲ್ಲಿ ತಾವು ಹಂಚ್ಕೊಂಡ್ರೆ ಅದನ್ನು ಖಂಡಿತ ನಾವು ಅಲ್ಲೇ ಬಗೆಹರಿಸ್ಬೋದು ಪ್ರಾಬ್ಲಮ್ ಅಂತ ಹೇಳಿ ತಮ್ಮ ಜೊತೆಯಲ್ಲಿ ಫ್ರೆಂಡ್ಲಿ ಸ್ಟಾಫ್, ಹೆಲ್ತ್ ಸ್ಟಾಫ್ ಆಗಲಿ ಅಥವಾ ಪೊಲೀಸರಾಗಲಿ ಅಥವಾ ವುಮೆನ್ ಆ್ಯಂಡ್ ಚೈಲ್ಡ್ ಇದರಲ್ಲಿರುವಂಥ ಇದರಲ್ಲಿ ಆ ಆ್ಯಕ್ಷನ್ ಎಲ್ಲ ತಮಗೆ ಗೊತ್ತಾಗಬೇಕು. ತಾವು ಆ ಆ್ಯಕ್ಷನ್ ತಿಳ್ಕೊಂಡಿರುವಾಗ ಮಾತ್ರ ನಾವು ಖಂಡಿತ ಅದನ್ನು ಮುಂದಿನ ದಿನಗಳಲ್ಲಿ ಇಂಪ್ಲಿಮೆಂಟ್ ಮಾಡೋದ್ರಿಗೆ ಈಸಿ ಆಗುತ್ತೆ. ತಾವು 10th ಬಿಟ್ಟು PUCಗೆ ಹೋಗಿದ ತಕ್ಷಣನೇ ತಮಗೆ ಗೊತ್ತಾಗುತ್ತೆ, ಇವೆಲ್ಲ ನಾನು 8ನೇ ತರಗತಿಯಲ್ಲೇ ಕೇಳಿದ್ದೆ, then 9ನೇ ತರಗತಿಯಲ್ಲೇ ನಾನು ಇದ್ರ ಬಗ್ಗೆ ಮಾಹಿತಿ ಇತ್ತು, everything they told that acts and other things. So ಈಗ PUC ಬಂದ ನಂತರ ನಾನು ಹೇಗಿರಬೇಕಾಗತ್ತೆ, ನಾನು ಹೇಗೆ ಸಮಾಜಕ್ಕೆ ಒಳ್ಳೇದು ಮಾಡಬೇಕಂದ್ರೆ ನಾನು ಯಾವ ಥರ ಬೆಳವಣಿಗೆ ಇರಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಗೊತ್ತಾಗುತ್ತೆ ನಮಗೆ. ಕೆಲವು ಆ್ಯಕ್ಟ್ಸಲ್ಲಿ ಇದನ್ನು ಸಹ ಅದರಲ್ಲಿ ಹೇಳಿದ್ರು, ಬಾಲ್ಯ ವಿವಾಹ ಮಾಡಬೇಡಿ, ಶಿಕ್ಷಕರು ಡೈಲಿ ಹೇಳ್ತಾ ಇರ್ತಾರೆ. ಅಥವಾ 10th ಆದಮೇಲೆ ಮನೆಗೆ ಹೋದರೆ ತಂದೆ ತಾಯಿ ಫೋರ್ಸ್ ಮಾಡಿ ಮದುವೆ ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲ ನಾನು 21 ವರ್ಷವರೆಗೆ, 18 ಅಂತಲ್ಲ, 20, 21 ವರ್ಷವರೆಗೆ, 22 ವರ್ಷವರೆಗೆ ನನ್ನ ವಿದ್ಯಾಭ್ಯಾಸ ಕಂಪ್ಲೀಟ್ ಆದ ನಂತರ ನಾನು ಮದುವೆ ಆಗ್ತೀನಿ ಅನ್ನುವಂಥ ಮಾತನ್ನು ತಮ್ಮ ತಂದೆ ತಾಯಿಯಲ್ಲಿ ತಾವು ಧೈರ್ಯವಾಗಿ ಹೇಳುವಂಥ ಇದನ್ನು ಬರಬೇಕಾಗತ್ತೆ. ಅದ್ರ ಜೊತೆಯಲ್ಲಿ ಕಾಲೇಜಲ್ಲಿರುವಂಥ ತಮ್ಮ ಸಹಪಾಠಿಗಳು ಅಥವಾ ಸ್ನೇಹಿತರ ಜೊತೆಯಲ್ಲಿರುವಾಗ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ನೋದನ್ನು ತಿಳುವಳಿಕೆಯಲ್ಲಿ ತಮ್ಮಲ್ಲಿದ್ದರೆ ಖಂಡಿತ ತಾವು ಮುಂದಿನ ದಿನಗಳಲ್ಲಿ ಅವ್ರ ಜೊತೆಯಲ್ಲಿರುವಾಗ ಯಾವುದೂ ಒಂದು ನಾವು ದುರ್ಘಟನೆ ಅಥವಾ ಯಾವುದೇ ಒಂದು ಪ್ರಾಬ್ಲಮ್ಗೆ ಸಿಲುಕುವಂಥ ಇದನ್ನು ಇರಲ್ಲ ಅಂತ ಹೇಳಿ ಸಹ ಅದನ್ನು ಸಹ ಇದರಲ್ಲಿ ಈ ವಿಡಿಯೋದಲ್ಲಿ ನಾವು ಹೇಳ್ಕೊಡ್ತೀವಿ ಹೇಗಿರಬೇಕು ಅನ್ನೋದನ್ನ. ಅದ್ರ ಜೊತೆಯಲ್ಲಿ ಪೋಸ್ಕೋ ಆ್ಯಕ್ಟ್ ಅಂತ ಈಗೆಲ್ಲ ಗೊತ್ತಿದೆ, ಹೆಣ್ಮಕ್ಳಿಗೆ ಜಾಸ್ತಿ ಪ್ರೊಟೆಕ್ಷನ್ ಬೇಕನ್ನೋಂಥ ಇದರಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ತಮ್ಮಲ್ಲಿ ಬಂದು ಎಲ್ಲ ವಿಷಯಗಳನ್ನು ತಿಳಿಸ್ತಾ ಇರ್ತಾರೆ. ಅದೇ ಥರ ಈವನ್ ನಾವು ಸಹ ತಾವು ಕ್ಲಾಸಲ್ಲಿರುವಾಗ ಟೀಚರ್ಸ್ ಜೊತೆಯಲ್ಲಿ ಒಂದು ಹಾಫ್ ಆನ್ ಅವರ್ ಅದರಲ್ಲಿ ಹೇಗಿರುತ್ತೆ ನಾವು ಬೆಳವಣಿಗೆ ಅಂದರೆ 18 ವರ್ಷ, ಸಾರಿ 15 ವರ್ಷ ಆದಮೇಲೆ ತಮ್ಮಲ್ಲಿ ಏನೇ ಬದಲಾವಣೆಗಳಾಗುತ್ತೆ, ತಾವು ಹೆಂಗಿರ್ಬೇಕಾಗುತ್ತೆ, ಮುಟ್ಟಾಗಿರುವಾಗ ಹೇಗಿರ್ಬೇಕಾಗುತ್ತೆ, ಮಕ್ಕಳಿಗೆ ಏನೇನು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕಾಗುತ್ತೆ ಅಂತ ಅದನ್ನು ಸಹ ತಿಳುವಳಿಕೆ ಹೇಳುವಂಥ ಇದರಲ್ಲಿದೆ. ಈಗ ಬರ್ನಿಂಗ್ ಪಾಯಿಂಟ್ಸ್ ಅಂದರೆ ತಮಗೆಲ್ಲ ಗೊತ್ತಿದೆ, ಡೆಂಗು ಜ್ವರ ಅನ್ನೋದು ಎಲ್ಲ ಕಡೆ ಹರಡ್ತಾ ಇದೆ. ಮಕ್ಕಳಲ್ಲಿ ಎಸ್ಪೆಷಲಿ ನಾವು ಹಾಸ್ಟೆಲಲ್ಲಿರುವಾಗ ಮಸ್ಕಿಟೋ ನೆಟ್ ಅಂತ ಏನು ಸೊಳ್ಳೆ ಪದರ ಅಂತ ಯೂಸ್ ಮಾಡಿಲ್ಲ, ಅಥವಾ ಗಲೀಜಿದ್ರೆ ಒಳ್ಳೆ ನೀರಲ್ಲಿನೇ ಈ ಸೊಳ್ಳೆ ಬರೋದು, ಹಗಲೊತ್ತು ಕಚ್ಚುವಂಥ ಸೊಳ್ಳೆ ಇರುತ್ತೆ. ಅದರಿಂದ ನಾವು ಏನು ಪ್ರೊಟೆಕ್ಷನ್ ಮಾಡ್ಕೋಬೇಕಾಗುತ್ತೆ ಅನ್ನೋದನ್ನು ಅದನ್ನು ಸಹ ಇದರಲ್ಲಿರುತ್ತೆ. ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಲು ನಾವು ಇವತ್ತು ಆರೋಗ್ಯ ಸಿಂಚನ ಅಂತ ಹೇಳಿ ಒಂದು ಕಾರ್ಯಕ್ರಮ ತಂದಿರೋದು ಇಲ್ಲಿ ಕರ್ನಾಟಕದಲ್ಲಿ ಇರಲಿಲ್ಲ. This is only Ballari ಜಿಲ್ಲೆಯಲ್ಲಿ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಅವರು ಇದರಲ್ಲಿ ನಾವು 2 ಇಯರ್ಸ್ ಇಂದ ಮಾಡ್ತಾ ಇದ್ವಿ. ಇದು ಸಾಕಷ್ಟು ಸಕ್ಸಸ್ ಆಗಿದೆ ಅಂತಲೇ ಹೇಳ್ಬೋದು, because last year also we done some programs, this year also nearly ಒಂದು 20 ಪ್ರೋಗ್ರಾಮ್ಸ್ ಅನ್ನು ನಾವು ಅಳವಡಿಸ್ಕೊಂಡಿದ್ವಿ ತಮ್ಮ ಮಕ್ಕಳಿಗೆ ಬೇಕಾಗಿರುವಂಥ ಕಾರ್ಯಕ್ರಮಗಳು. ಸೊ ಅದರಿಂದ ಟೀಚರ್ಸ್ ಅವರ ಸಹಕಾರ ಇದ್ದರೆ ಖಂಡಿತ ಇದನ್ನ ತಾವು ತಿಂಗಳಿಗೊಂದ್ಸಾರಿ ಅಥವಾ 2 ಮಂತ್ಸ್ಗೊಂದ್ಸಾರಿ ನಾವೇನಾದ್ರು ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರೆ ಕ್ಲಾಸಸ್ ಅಲ್ಲಿ ಐದೈದು ನಿಮಿಷ ಒಂದೊಂದು ವಿದ್ಯಾರ್ಥಿಗೆ ಐದೈದು ನಿಮಿಷ ನಾವು ಯಾರಿಗಾನ ಹೇಳ್ಬಿಟ್ಟು ಮಾತಾಡ್ಬೇಕು, ಅಥವಾ ಪ್ರೇಯರ್ ಮಾಡುವಾಗ ಪ್ರೇಯರ್ ಸಮಯದಲ್ಲಿ ಒಂದೊಂದು ಕಾಯಿಲೆ ಬಗ್ಗೆ ಒಂದೊಂದು ದಿನ ಮಾತಾಡಿದ್ರೂ ಅವ್ರಿಗೆ ಈಸಿಯಾಗಿ ಅರ್ಥ ಆಗುತ್ತೆ. ಅವ್ರಿಗೆ ವಾಪಸ್ ಹೋಗಿರುವಾಗ ಅವ್ರ ತಂದೆ ತಾಯಿಯರಿಗೂ ಸಹ ತಾವು ಅಪ್ಡೇಟ್ ಮಾಡುವಂಥ ವ್ಯವಸ್ಥೆ ಇದೆ.
ಪ್ರಥಮವಾಗಿ ಈ ಒಂದು ಏಕಲವ್ಯ ಸ್ಕೂಲಲ್ಲಿ ಉದ್ಘಾಟನೆಗೆ ಬಂದಿರತಕ್ಕಂಥ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ರಮೇಶ್ ಬಾಬು ಸಾಹೇಬ್ರವರೇ ಮತ್ತು ತಾಲೂಕಿನ ಆರೋಗ್ಯಾಧಿಕಾರಿಗಳವರೇ ಮತ್ತು ಮಕ್ಕಳ ರಕ್ಷಣಾಧಿಕಾರಿ ಅವರೇ, ನಮ್ಮ CDP ಅವರೇ, ಮತ್ತು ವೈದ್ಯಾಧಿಕಾರಿಗಳವರೇ, ಈ ಕಾಲೇಜಿನ ಪ್ರಿನ್ಸಿಪಲ್ ಅವರೇ, ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಮಕ್ಕಳೇ. ಯಾಕೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ ಅಂತಂತಂದ್ರೆ, ದೊಡ್ಡರಿಗೆ ಕೊಡೋದಕ್ಕಿಂತ ಸಣ್ಣರಿಗೆ ಕೊಟ್ಟರೆ ಒಳ್ಳೇದು ಅನಿಸ್ತದೆ. ದೊಡ್ಡವ್ರು ಕುತ್ಕೊಳ್ಳೋದೇ ಇಲ್ಲ. ಅವ್ರಿಗೆಲ್ಲಾರು ನಾವು ಏನಾರು ಹೇಳ್ತೀವಿ ಅಂತಂದ್ರೆ ಕೇಳೋ ಒಂದು ಸ್ಟೇಜ್ನಲ್ಲಿ ಅವ್ರು ಇರೋದಿಲ್ಲ. ಹೊಲ್ದಾಗ ಕೆಲಸ ಇದೆ, ಸಿಟಿಯಾಗ ಹೋಗ್ಬೇಕು ನಾನು, ಇನ್ನು ಬೇರೆ ಕಡೆ ಹೋಗ್ಬೇಕು. ಅವ್ರಿಗೆ ಏನು ಅವೇರ್ನೆಸ್ ತಿಳುವಳಿಕೆ ಹೇಳಿದ್ರು ಅವ್ರಿಗೆ ಕೇಳುವಂತಕ್ಕಂಥ ಏಜು, ಕೇಳುವಂತಕ್ಕಂಥ ಶಕ್ತಿ ಅವ್ರಿಗೆ ಇರೋದಿಲ್ಲ. ಅದಕ್ಕೆ ನಮ್ಮ DHO ಸಾಹೇಬರು, ಮುಖ್ಯ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತಿಯವರು ಶಾಲೆಯಿಂದ ಮಕ್ಕಳಿಗೆ ಅವೇರ್ನೆಸ್ ಕೊಟ್ರೆ ಅದು ನಿಮ್ಮಿಂದ ನಿಮ್ಮ ತಂದೆ ತಾಯಿಗೆ ನೀವೇ ತಿಳುವಳಿಕೆ ತಿಳಿಸ್ತೀರಿ ಅನ್ನೋದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಎಲ್ಲಾ ಶಾಲೆಗಳಿಗೆ ಹಮ್ಮಿಕೊಂಡಿದ್ದಾರೆ. ಮತ್ತು ಒಂದು ಚಲನಚಿತ್ರ ಅಂದ್ರೆ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳುವಳಿಕೆ ಮೂಡಿಸ್ತಾ ಇದ್ದಾರೆ. ಮುಖ್ಯವಾಗಿ ನಮ್ಮ ಇಲಾಖೆ ತಗೊಳ್ಬೇಕು ಅಂತಂದ್ರೆ ನಮ್ಮ Ballari ಜಿಲ್ಲೆಯಲ್ಲಿ ಮಕ್ಕಳ 18 ವರ್ಷದ ಕೆಳಗೆ ಮದುವೆ ಮಾಡ್ಕೊಳೋದು, ಹೌದಾ? ಎರಡನೇ ಸ್ಥಾನದಲ್ಲಿ.
18 ವರ್ಷದ ಒಳಗೆ ಏನಾದ್ರೂ ಮದುವೆ ಮಾಡ್ಕೊಂಡ್ರಿ ಅಂತ ಅಂದ್ರೆ, ನಿಮ್ದಲ್ಲಪ್ಪ ಹೆಣ್ಮಕ್ಳಿಗೆ ಮಾಡ್ಕೊಂಡ್ರಿ ಅಂತ ಅಂದ್ರೆ, ನೀವಿನ್ನು 18 ವರ್ಷದೊಳಗಿದೆ ಅಂದ್ರೆ ಮಕ್ಕಳು, ಆ ಏಜ್ ಒಳಗಿರುವಂತಕ್ಕಂಥವ್ರು ಮಕ್ಕಳು ಅಂತ ಕರೀತಾರೆ. 18 ವರ್ಷ ಮುಗಿದ ತಕ್ಷಣ ನೀವೊಂದು ಪ್ರಾಯಕ್ಕೆ ಬಂದಿದ್ದೀರಿ, ಆವಾಗ ಮದುವೆ ಮಾಡ್ಕೊಳ್ಬೋದು. 18 ವರ್ಷ ತುಂಬಿದ ತಕ್ಷಣ ಮಾಡ್ಕೊಳೋದಲ್ಲ, ನೀವು ಓದ್ಬೇಕು. 22 ವರ್ಷ 23 ವರ್ಷಕ್ಕೆ ಡಿಗ್ರಿ ಮುಗೀತದೆ, ಓದ್ಬೇಕು, ಕೆಲಸ ತಗೊಬೇಕು, ಆವಾಗ ಮದುವೆ ಮಾಡ್ಕೊಬೇಕು. ವರ್ಷನೇ ಅಲ್ಲ ಮದುವೆ ಮಾಡ್ಕೊಳಕ್ಕೆ. ನೀವು 23 ವರ್ಷಕ್ಕೆ, 22 23 ವರ್ಷಕ್ಕೆ ಡಿಗ್ರಿ ಮುಗೀತದೆ, ಹೌದಾ? ಡಿಗ್ರಿ ಮುಗಿದ್ಮೇಲೆ ಒಂದು ಕೆಲ್ಸಕ್ಕೆ ಸೇರ್ಬೇಕು. IAS, KAS ಈ ತರ ಸರ್ಕಾರಿ ಹುದ್ದೆಗಳು ಸೇರಿದ ಮೇಲೆ ಮದುವೆ ಮಾಡ್ಕೊಬೇಕು. ಆದ್ರೆ ಏನಾಗ್ತದೆ ಅಂದ್ರೆ, ನಿಮ್ಮ ಗ್ರಾಮದೊಳಗೆ ತಗೊಳ್ರಿ, ನಿಮ್ಮ ಹಳ್ಳಿಯಲ್ಲೇ ತಗೊಳ್ರಿ, 8th 9th 10th ಓದ್ತೀರಿ ಅಥವಾ 7th ಓದ್ತೀರಿ. 7th ಹೋದ್ಮೇಲೆ ಬೇರೆ ಊರಿಗೆ ಕಳ್ಸಕ್ ಆಗಲ್ಲ. ಅವಾಗ ಮಕ್ಕಳನ್ನ ಏನ್ ಮಾಡ್ತಾರೆ, 15 ವರ್ಷಕ್ಕೆ 16 ವರ್ಷಕ್ಕೆ 2 ವರ್ಷ ಮನೆಗೆ ಇದ್ದ ತಕ್ಷಣ ನಿಮ್ಮ ಅಪ್ಪರುಗಳು ಏನ್ ಮಾಡ್ತಾರೆ, ಅಲ್ಲಿ ನಾನು ಮದುವೆ ಮಾಡ್ಕೊಬೇಕು, ಮಗಳನ್ನ ಮದುವೆ ಮಾಡ್ಬೇಕು. ಅಜ್ಜಿ ಅಲ್ಲೇ ಸ್ಟಾರ್ಟ್ ಮಾಡ್ತಾಳೆ, ನಮ್ಮ ಮೊಮ್ಮಗಳು ಮದುವೆ ಮಾಡ್ಬೇಕಾಯ್ತಲ್ಲೇ ಮಗನೇ, ಇನ್ನೂ ಮದುವೆ ಮಾಡಿಲ್ಲ ನೀವು ಅಂತಂದೇಳಿ ಸ್ಟಾರ್ಟ್ ಮಾಡ್ತಾಳೆ. ಅವಾಗ ಮಗಳನ್ನ ಮದುವೆ ಮಾಡಿಕೊಟ್ರೆ ಒಂದು ಭಾರ ಇಳಿತತೆ ಅಂತಂದೇಳಿ ಆ ತಂದೆ ತಾಯಿ ಆದ್ರೆ ಏನ್ ಮಾಡ್ತಾರೆ, ಅಲ್ಲಿ ಮದುವೆ ಮಾಡಿ ಕಳಿಸ್ಬಿಡ್ತಾರೆ. ಆಕಿನ್ನೂ ಚಿಕ್ಕ ವಯಸ್ಸಿನಲ್ಲಿ ಇರ್ತದೆ. ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ಆಕಿ ಗಂಡನ ಮನೆಗೆ ಹೋಗೋಕ್ಕಾದ್ರೆ ಆಕಿಗೆ ಏನು ತಿಳುವಳಿಕೆ ಇರೋದಿಲ್ಲ. ಗಂಡನ ಮನೆಗೆ ಒಂದ್ ಕೇಳ್ಬೇಕು ಅಂತ ಆಗಲ್ಲ, ಆಕಿಗೆ ಅಡಿಗೆ ಮಾಡೋಕ್ಕೂ ಬರೋದಿಲ್ಲ, ನೀರ್ ತರಕ್ ಬರೋದಿಲ್ಲ. ಆಟ ಆಡೋ ಹುಡುಗಿನ ಒಂದು ಗಂಡನ ಮನೆಗೆ ಕಳಿಸಿದ್ರೆ ಆಕೆ ಜೀವನ ಯಾವ ರೀತಿ ಇರ್ತದೆ, ನೀವು ಅದನ್ನ ಯೋಚನೆ ಮಾಡ್ಬೇಕಾಗ್ತದೆ. ಅವಾಗ ಅಲ್ಲಿ ಹಲವಾರು ರೀತಿಯ ಸಮಸ್ಯೆಗಳು ಎದುರಾಗ್ತವೆ. ಇಲ್ಲಿ ಗಂಡನ ಮನೆಗೆ ಹೋದಾಗ ಸಮಸ್ಯೆಗಳು ಎದುರಾಗ್ತವೆ. ಆಕಿಗೆ ಸಂಸಾರ ಮಾಡುವಂತಕ್ಕಂಥ ಶಕ್ತಿ ಆಕೆಗೆ ಇರೋದಿಲ್ಲ ಬಾಲ್ಯದಲ್ಲಿ. ಅಲ್ಲಿ ಏನಾಗ್ತದೆ, ವಯಸ್ಸಿಗೆ ಮೀರಿ ಒಂದು ಜವಾಬ್ದಾರಿಯನ್ನು ಹೊರಿಸ್ಬೇಕಾಗ್ತದೆ, ಸಂಸಾರದ ಒಂದು ಜವಾಬ್ದಾರಿಯನ್ನು ಆಕೆ ಹೊತ್ಕೊಳ್ಬೇಕಾಗ್ತದೆ, ಅದು ಆಗೋದಿಲ್ಲ. ಆಮೇಲೆ ಚಿಕ್ಕ ವಯಸ್ಸಲ್ಲಿ ಏನಾದ್ರೂ ಗರ್ಭಿಣಿ ಆದ್ಲು ಅಂತ ಅಂದ್ರೆ ಅವಾಗ ಆಕೆಗೆ ಹೊಟ್ಟೆಯಲ್ಲಿ ಮಗು ಬೆಳವಣಿಗೆಯೂ ಆಗೋದಿಲ್ಲ. ಬೆಳವಣಿಗೆ ಆಗೋದಿಲ್ಲ ಅಂತಂದ್ರೆ ಅಪೌಷ್ಟಿಕ ಮಗು ಹುಟ್ಟುವಂತಕ್ಕಂಥ ಚಾನ್ಸಸ್ ಇರ್ತದೆ, ಮಗು ಅಂಗವಿಕಲ ಮಗು ಹುಟ್ಟುವಂತಕ್ಕಂಥ ಚಾನ್ಸಸ್ ಇರ್ತದೆ, ಬುದ್ಧಿ ಭ್ರಮಣೆ ಅಂದ್ರೆ ಮೆಂಟಲ್ ರಿಟೈರ್ಡ್ ಮಗು ಹುಟ್ಟ ಬುದ್ಧಿ ಇಲ್ಲ ಅಂತಕ್ಕಂಥ ಮಗು ಹುಟ್ಟುವಂತಕ್ಕಂಥ ಚಾನ್ಸಸ್ ಇರ್ತದೆ. ಆಮೇಲೆ ಎಲ್ಲ ಮಗು ಚೆನ್ನಾಗಿದ್ರು ಸಹ ನೀವು ಶಾಲೆಗೆ ಆ ಮಗುನ ಹಾಕಿದಾಗ ಅದು ಚೆನ್ನಾಗಿ ಓದೋದಿಲ್ಲ, ಮಗು ಬಹಳ ನಿಧಾನದಲ್ಲಿ ಅದು ಕಲಿಯೋದಿಲ್ಲ. ಅಂತ ಒಂದು ಮಗುಗೂ ಸಮಸ್ಯೆ ಉಂಟಾಗ್ತದೆ. ನೋಡಿ, ನಿನಗೂ ಸಮಸ್ಯೆ ಉಂಟಾಗ್ತದೆ, ಮದುವೆ ಮಾಡ್ಕೊಂಡ ತಾಯಿಗೆ, ಆ ಮಗುಗೂ ಸಮಸ್ಯೆ ಉಂಟಾಗ್ತದೆ. ಆ ಮಗು ಸಮಸ್ಯೆಯಿಂದ ನಿಮ್ಮ ಗಂಡ ಮತ್ತು ನಿಮಗೂ ಸಹ ಮಾನಸಿಕ ಖಿನ್ನತೆಗೆ ನೀವೆಲ್ಲರೂ ಒಳಗಾಗ್ತೀರಿ. ಅದಕ್ಕೊಂದು ಏಜ್ ಲಿಮಿಟ್ ಮಾಡಿದ್ದಾರೆ, 18 ವರ್ಷ ನಂತರ ಮದುವೆ ಮಾಡ್ಕೊಬೇಕು ಅಂತ ಹೇಳಿ. ಅದಕ್ಕೆ ನೀವೆಲ್ಲರೂ 18 ವರ್ಷ ಆದ ನಂತರ ಮದುವೆ ಮಾಡ್ಕೊಂಡ್ರೆ ನಿಮ್ಮ ಜೀವನ ಚೆನ್ನಾಗಿ ಆಗ್ತದೆ. ನಿಮ್ಮ ಗ್ರಾಮದಲ್ಲಿ ಹೋದಾಗ ಅಥವಾ ನಿಮ್ಮ ಸಂಬಂಧಿಕರ ಮನೆಗೆ ಹೋದಾಗ ಈ ತಿಳುವಳಿಕೆ ಹೇಳ್ಬೇಕು. ಯಾರಿಗೆ? ನಿಮ್ಮ ಓಣಿಗಳು ಇರ್ತವೆ ನಿಮ್ಮ ಹಳ್ಳಿಗೆ ಹೋದಾಗ, ಹೌದಾ? ಹೋದಾಗ ಹಳ್ಳಿಗಳಿಗೆ ಹೋದಾಗ ಓಣಿಗಳು ಇರ್ತವೆ. ಆ ಓಣಿಯಲ್ಲಿ ಹೇಳ್ಬೇಕು, 18 ವರ್ಷ ಕೆಳಗ್ ಮದುವೆ ಮಾಡಿದ್ರೆ ಇಷ್ಟೆಲ್ಲ ಸಮಸ್ಯೆಗಳು ಆಗ್ತವೆ, ನೀವು ಮದುವೆ ಮಾಡ್ಕೊಳ್ಳೋದು ತಪ್ಪು. ಅಜ್ಜಿ ಇರ್ತಾಳೆ, ಇವತ್ತೆಲ್ಲ ನಾಳೆ ಸಾಯ್ತಾಳ, ಸಾಯ್ಲಿ, ತೊಂದ್ರೆ ಇಲ್ಲ, ಆಸ್ತಿ ಬೇರೆಯವ್ರಿಗೆ ಹೋಗ್ತದೆ, ಸಂಬಂಧಿಕರಿಗೆ ಮದುವೆ ಮಾಡ್ಕೊಬೇಕು, ಅಮ್ಮನ್ ತಮ್ಮಗ್ ಮದುವೆ ಮಾಡ್ಕೊಬೇಕು, ಅದಕ್ಕೆ ನಾವು ಮದುವೆ ಮಾಡ್ಕೊಂಡ್ರೆ ಅನುಕೂಲ ಆಗ್ತದೆ ಅಂತ ಹೇಳಿ ಆ ಒಂದು ಮೂಢನಂಬಿಕೆಯಿಂದ ಮದುವೆ ಮಾಡಿಬಿಡ್ತಾರೆ. ಗೊತ್ತಾಯ್ತಾ? ಆ ಅಜ್ಜಿ ಸಾಯ್ಬಿಡ್ತಾಳೆ. ನಿಮ್ಮ ಜೀವನವನ್ನ ನೀವು ಗುರುತಿಸ್ಕೊಬೇಕಾಗ್ತದೆ. ಚಿಕ್ಕ ವಯಸ್ಸಿನ ಮೇಲೆ ಮದುವೆ ಮಾಡ್ಕೊಂಡ್ರೆ ನಿಮ್ಮ ಜೀವನ ಹಾಳಾಗ್ತದೆ. ಅದಕ್ಕೆ ನೀವೆಲ್ಲರೂ ಸಹ 18 ವರ್ಷ ಆದ್ಮೇಲೆ ಮದುವೆ ಮಾಡ್ಕೊಂಡು ಒಂದು ಪಕ್ಷ ತಿಳ್ಕೊಳ್ರಿ, 18 ವರ್ಷದಲ್ಲಿ ಮದುವೆ ಮಾಡ್ತಾರೆ, 18 ವರ್ಷದೊಳಗೆ ಮದುವೆ ಮಾಡ್ತಾರೆ. ಮದುವೆ ಮಾಡಿದಾಗ ಗಂಡ ಏನಾದ್ರೂ ಕಾಯಿಲೆಗೆ ತುತ್ತಾಗಿ, ಏನಾದ್ರೂ ಒಂದು ಆಕ್ಸಿಡೆಂಟ್ ಆಗಿ, ಏನಾದ್ರೂ ಒಂದು ಆದ್ರೆ, ಅವನ್ ಸತ್ತು ಹೋದ್ರೆ ನೀವು ಜೀವನ ಪರ್ಯಂತವಾಗಿ ವಿಧವೆಯಾಗೇ ಇರ್ಬೇಕಾಗ್ತದೆ. ಅದು ಒಂದು ಸಮಸ್ಯೆಗಳಾಗ್ತವೆ. ಅವನಷ್ಟು ಕಷ್ಟಗಳನ್ನ ನೀವು ತಿಳುವಳಿಕೆಯನ್ನ ಮಾಡಿಕೊಂಡು ನೀವು ಇನ್ನೊಬ್ರಿಗೆ ಹೋಗಿ ಹೇಳ್ಬೇಕಾಗ್ತದೆ. ಅದಕ್ಕೆ ಮಾಡ್ತೀರಲ್ಲ. ಆಮೇಲೆ ಯಾವ್ದಾದ್ರೂ ಒಂದು ನಿಮ್ಮೂರಲ್ಲಿ ಒಂದು ಯಾರಾದ್ರೂ ಒಬ್ಬ ಮಹಿಳೆ ಒಂದು ಮಗು ಕಾಣೆ ಆಯ್ತು ಅಂದ್ರೆ, ಬಹಳ ದಿವಸದಿಂದ ಆ ಮಗು ಅಲ್ಲಿ ಇರ್ಲಿಲ್ಲ ಅಂತಂತಂದ್ರೆ, ಒಬ್ಬ ಮಹಿಳೆ ಇರ್ಲಿಲ್ಲ ಅಂತಂದ್ರೆ ಅದಕ್ಕೂ ಸಹ ನೀವು ಫೋನ್ ಮಾಡ್ಬೋದು. ಅವರು ಎಲ್ಲಾದ್ರೂ ಒಂದು ಕರ್ಕೊಂಡು ಹೋಗ್ಬಿಡ್ತಾರೆ, ಕರ್ಕೊಂಡೋಗಿ ಏನಾದ್ರೂ ಮಾರಾಟ ಮಾಡ್ತಾರೆ, ಅಥವಾ ಎಲ್ಲ ಒಂದು ಬಾಂಬೆ, ಬೆಂಗಳೂರು, ಬೇರೆ ಕಡೆ ಎಲ್ಲಾರು ಹೋಗಿ ಆಕೆನ ವೇಶ್ಯಾವಾಟಿಕೆ ಬಂದ್ಬಿಡ್ತಾರೆ. ಅಂತ ಸಮಯದಲ್ಲಿ ಸಹ ಈ ನಮ್ಮೂರಲ್ಲಿ ಇಷ್ಟು ದಿವಸದಿಂದ ಈ ಮಹಿಳೆ ಕಾಣ್ತಾ ಇಲ್ಲ, ಈ ಮಗು ಕಾಣ್ತಾ ಇಲ್ಲ, ಎಲ್ಲಿ ಹೋಗಿದೆ ಗೊತ್ತಿಲ್ಲ ಅಂತಂದೇಳಿ ನೀವೇನಾದ್ರೂ ತಿಳಿಸಿದ್ರೆ, ಅದೇ ನಂಬರ್ಗೆ ತಿಳಿಸಿದ್ರು ಸಹ ಅದನ್ನು ಸಹ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಅದನ್ನ ತಿಳಿಸ್ಬಿಟ್ಟು ಆ ಹೆಣ್ಣು ಮಗಳನ್ನ ಅಥವಾ ಆ ಮಗುವನ್ನ ರಕ್ಷಣೆ ಮಾಡುವತಕ್ಕಂಥ ವ್ಯವಸ್ಥೆ ನಮ್ಮ ಇಲಾಖೆ ಅಥವಾ ಎಲ್ಲಾ ಇಲಾಖೆಯು ಸಹ ಅದನ್ನ ಕಾರ್ಯಕ್ರಮ ಮಾಡ್ತತೆ ಅಂತ ಹೇಳ್ತಾ, ಏನು ಇದಷ್ಟು ಹೇಳಿದ್ದು ಚೈಲ್ಡ್ ಮ್ಯಾರೇಜ್ ಒಂದು ಫಿಲಮ್ ಇದೆ, ಆಮೇಲೆ ತೋರಿಸ್ತೀವಿ ನಾವು. ಇದನ್ನೆಲ್ಲದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಈ ಒಂದು ಬಾಲ್ಯವನ್ನ ನೀವು ತಡೆಗಟ್ಟಕ್ಕೆ ನೀವೆಲ್ಲರೂ ನಮ್ಮ ಇಲಾಖೆಗಳ ಜೊತೆಗೆ ನೀವೆಲ್ಲರೂ ಕೈ ಜೋಡಿಸಿದ್ರೆ ಆ ಮಗುವಿನ ಭವಿಷ್ಯ ಮುಂದೆ ಉಜ್ವಲ ಆಗ್ತದೆ ಅಂತ ಹೇಳ್ತಾ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.